Ballal's ಕ್ಯಾಬೂಸಲ್ಲಿ ಇವತ್ತು ಪನ್ನೀರ್ ಸುಕ್ಕ ಮಾಡುವನ. ಮೊದಲಿಗೆ ಬಿಸಿಯಾದ ಪ್ಯಾನಿಗೆ ಸ್ವಲ್ಪ ತೆಂಗಿನೆಣ್ಣೆ, 1 ಟೇಬಲ್ ಸ್ಪೂನಷ್ಟು ಸಾಸಿವೆ, ಕರಿಬೇವು ಹಾಗೂ ಒಂದು ಈರುಳ್ಳಿಯನ್ನು ಹಾಕ್ಕೊಂಡೆ. ಒಂದು ಟೊಮೆಟೊ ಹಣ್ಣು ಹಾಗೂ 2 ಕಾಯಿಮೆಣಸು. ಕಾಯಿಮೆಣಸು ಸ್ವಲ್ಪ ಖಾರನೇ ಇದೆ, ಹಾಗಾಗಿ ಮತ್ತೆ ಖಾರವನ್ನು ಸೇರಿಸುವಾಗ ನೋಡಿಕೊಂಡು ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದೆ. ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣಗೊಂದು ಮಿಕ್ಸ್. ಸಾಫ್ಟ್ ಆಗಲಿ ಟೊಮೆಟೊ ಚೆನ್ನಾಗಿ 1ರಿಂದ 2 ನಿಮಿಷ ಇದನ್ನು ಕೈ ಆಡಿಸ್ತಾ ಇರುವ ನಂತರ ಸ್ವಲ್ಪ ಮುಚ್ಚಳವನ್ನು ಮುಚ್ಚಿಡ್ತೇನೆ ನಾನು. ಸಾಫ್ಟ್ ಆದ ನಂತರ ನೋಡಿ ಯಾವ ಥರ ಆಗಿದೆ ಅಂತ. 2ರಿಂದ 3 ನಿಮಿಷದ ನಂತರ ನಾನು ಅದಕ್ಕೆ ಒಂದು ಬೌಲ್ನಷ್ಟು ಕಾಯಿ ತುರಿಯನ್ನು ಹಾಕ್ಕೊಂಡೆ. ಸಣ್ಣಗೊಂದು ಮಿಕ್ಸ್. ಉಪ್ಪನ್ನು ಸ್ವಲ್ಪ ನೋಡ್ಕೊಳ್ಳಿ ಈ ಟೈಮಲ್ಲಿ. ಕಾಯಿ ತುರಿ ಹಾಕಿದ ನಂತರ ಕಮ್ಮಿ ಇದೆ ಅಂತ ಅನಿಸಿದರೆ ಆ್ಯಡ್ ಮಾಡ್ಕೊಳ್ಬಹುದು ಸ್ನೇಹಿತರೆ. ಕೊತ್ತಂಬರಿ ಬೀಜದ ಪುಡಿ ಅರ್ಧ ಚಮಚ, ಜೀರಿಗೆ ಬೀಜದ ಪುಡಿ ಅರ್ಧ ಚಮಚ ಹಾಗೂ ಅಚ್ಚ ಖಾರದ ಪುಡಿ ನಾನಿಲ್ಲಿ ಬ್ಯಾಡಗಿ ಮೆಣಸಿನ ಖಾರದ ಪುಡಿಯನ್ನು ತಗೊಳ್ಳೋದ್ರಿಂದ ಅರ್ಧ ಚಮಚದಷ್ಟು ತಗೊಂಡಿದ್ದೇನೆ. 1 ಚಮಚದಷ್ಟು ಗರಂ ಮಸಾಲ ಪೌಡ್ರನ್ನು ಹಾಕ್ಕೊಳ್ಳುವ. ಮಸಾಲ ಇನ್ನೂ ನಿಮಗೆ ಸ್ಪೈಸಿ ಬೇಕು ಅಂತಾದರೆ ಖಾರದ ಪುಡಿಯನ್ನು ಜಾಸ್ತಿ ಮಾಡ್ಕೊಳ್ಬಹುದು ಅಥವಾ ಕಾಯಿ ಮೆಣಸನ್ನು ಸಹ ಜಾಸ್ತಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಸರಿಯಾಗಿ ಇದನ್ನೀಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ, ಮಸಾಲ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ. ಸ್ವಲ್ಪ ನೀರನ್ನು ಹಾಕ್ತೇನೆ, ಯಾಕಂದರೆ ನಾವು ಈಗ ಪನ್ನೀರನ್ನು ಆ್ಯಡ್ ಮಾಡುವಾಗ ಪನ್ನೀರ್ ಆ ಏನು ಫ್ಲೇವರ್ಸ್ ಇದೆ ಅದನ್ನು ಹೀರ್ಕೊಳ್ಬೇಕಲ್ಲ, ಹಾಗಾಗಿ ಪನ್ನೀರ್ ಕ್ಯೂಬ್ಸ್ಗಳನ್ನು ಸುಮಾರು 1/4 kg ಜಾಸ್ತಿ ಇದೆ, ಇದನ್ನು ಹಾಕ್ಕೊಂಡೆ. ಸಣ್ಣಗೊಂದು ಮಿಕ್ಸ್ ಕೊಡ್ತಾ ಇದ್ದೇನೆ. ನೀರು ಕಮ್ಮಿ ಇದೆ ಅಂತ ಅನಿಸಿದರೆ ಸ್ವಲ್ಪ ಹಾಕ್ಕೊಳ್ಳಿ. ಪನ್ನೀರ್ ಸಾಫ್ಟ್ ಆಗಬೇಕು, ಕುಕ್ ಆಗಬೇಕು ಸರಿಯಾಗಿ, ಮಸಾಲೆಗಳೆಲ್ಲ ಸರಿಯಾಗಿ ಬೆರೆತುಕೊಳ್ಳಿ ಸ್ನೇಹಿತರೆ. ಇನ್ಸ್ಟೆಂಟಾಗಿ ಮಾಡುವಂತಹ ರೆಸಿಪಿ, ಬ್ಯಾಚುಲರ್ಸ್ ಸಹ ಇದನ್ನು ಆರಾಮಾಗಿ ಮಾಡ್ಕೊಳ್ಬೋದು. ಕೇವಲ ಒಂದು 5ರಿಂದ 10 ನಿಮಿಷದಲ್ಲಿ ರೆಡಿ ಆಗ್ತದೆ ನೋಡಿ. ಮೇಲಿನಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿಕೊಳ್ಳಿ ಬೇಕಿದ್ರೆ. ಇಷ್ಟು ಮಾಡಿದರೆ ರುಚಿಯಾದ ಪನ್ನೀರ್ ಸುಕ್ಕ ರೆಡಿ ಟು ಸರ್ವ್.